ಪ್ರಸ್ತುತ ಈ ವಿಡಿಯೋ ಪಾಠದಲ್ಲಿ ನಾವು SSLCಯ 11ನೆಯ ಒಂದು ಪದ್ಯ ಸಮಯ್ ಕಿ ಪೆಹಚಾನ್, ಈ ಒಂದು ಪದ್ಯದಲ್ಲಿ ಬರುವ ಈ ಅಭ್ಯಾಸಕ್ಕಿರ್ತಕ್ಕಂತಹ ಅಷ್ಟು ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಬಹುದಂತಹ ಪ್ರಶ್ನೆ, ಏಕ್ ವಾಕ್ಯ ಮೇ ಉತ್ತರ ಲಿಖಿಯೇ ಅಂತ ಇದೆ. ಕವಿ के अनुसार मनुष्य को सुख कब नहीं मिलता? कवि के अनुसार मनुष्य को समय नष्ट करने से सुख नहीं मिलता. ಅಂದರೆ ಕವಿಯ ಪ್ರಕಾರ ಮನುಷ್ಯನಿಗೆ ಸುಖ ಯಾವಾಗ ಪ್ರಾಪ್ತಿಯಾಗಲ್ಲ ಅಂದರೆ ಯಾವಾಗ ನಾವು ಸಮಯವನ್ನು ನಷ್ಟ ಮಾಡ್ತೀವೋ ಆಗ ನಾವು ಈ ಸುಖದಿಂದ ವಂಚಿತರಾಗ್ತೀವಿ ಅಂತ ಹೇಳ್ತಿದ್ದಾರೆ. ಎರಡನೆಯ ಒಂದು ಪ್ರಶ್ನೆಯನ್ನು ನಾವು ಗಮನಿಸಿದ್ರೆ, ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಕ್ಯಾ ಹೈ? ಬಹಾನೆ ಬನಾನೆ ಕಾ ಪ್ರಮುಖ ಕಾರಣ ಆಲಸ್ ಹೈ. ಅಂದರೆ ಬಹಾನೆ ಅಂದರೆ ನೆಪ. ಈ ನೆಪ ಹೂಡೋದಕ್ಕೆ ಮುಖ್ಯವಾದಂತಹ ಕಾರಣ ಯಾವುದು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಅದಕ್ಕೆ ಪ್ರಮುಖವಾದಂಥ ಕಾರಣ ಆಲಸ್. ಆಲಸ್ ಅಂದರೆ ಈ ಒಂದು ನಮ್ಮಲ್ಲಿರ್ತಕ್ಕಂತಹ ಸೋಮಾರಿತನ. ಮೂರನೆಯ ಪ್ರಶ್ನೆ, ಸಮಯ ಕಿಸ್ಕ ದಿಯಾ ಹುವಾ ಅನುಪಮ್ ಧನ್ ಹೈ. ಸಮಯ ಅಂತಕ್ಕಂಥದ್ದು ಯಾರ ಕೊಡುಗೆ ನಮಗೆ, ಯಾರ ಅನುಪಮ ಅಂದರೆ ಉಪಮೆ ಇಲ್ಲದ ಸಂಪತ್ತು. ಧನ ಅಂದರೆ ದುಡ್ಡು, ಸಂಪತ್ತು, ಹಣ, ಆಸ್ತಿ ಏನು ಬೇಕಾರಾಗ್ಬೋದು. ಯಾರು ಇದನ್ನು ಕೊಟ್ಟಿರ್ತಕ್ಕಂಥದ್ದು? ಇಲ್ಲಿ ಸಮಯ ಭಗವಾನ್ ಕಾ ದಿಯಾ ಹುವಾ ಅನುಪಮ್ ಧನ್ ಹೈ, ಇದನ್ನು ಕೊಟ್ಟಿರ್ತಕ್ಕಂಥದ್ದು ಭಗವಂತ ಅಂತ ಇಲ್ಲಿ ಹೇಳಿದ್ದಾರೆ. ಅಂದರೆ ಸಮಯ ಯಾರ ಕೊಡುಗೆ ಅಂದರೆ ನಮಗೆ ಭಗವಂತನ ಕೊಡುಗೆ. ಕವಿ ಕಿಸ್ ಪರ್ ವಿಶ್ವಾಸ ಕರ್ನೆ ಕೋ ಕಹತೆ ಹೈ? ಕವಿ ಯಾರ ಮೇಲೆ ನೀವು ವಿಶ್ವಾಸವನ್ನು ಇರಿಸಬೇಕು ಅಂತ ಹೇಳ್ತಿದ್ದಾರೆ ಅನ್ನೋದು ಪ್ರಶ್ನೆ. ಯಾರ ಮೇಲೆ? ಕವಿ ಖುದ್ ಪರ್ ವಿಶ್ವಾಸ ಕರ್ನೆ ಕೋ ಕಹತೆ ಹೈ ಅಂದರೆ ಇಲ್ಲಿ ಆತ್ಮ ಅಂತ ಬೇಕಾದ್ರೆ ಬರ್ಬೋದು, ಖುದ್ಕೆ ಆತ್ಮ ಅಂತ ಬೇಕಾದ್ರೆ ಬರಿಬೋದು, ಅಥವಾ ಸ್ವಯಂ ಪರ್ ಅಂತ ಬರಿಬೋದು. ಅಂದರೆ ನಾವು ನಮ್ಮ ಬಗ್ಗೆ ವಿಶ್ವಾಸ ಇಟ್ಟು ಕೆಲಸದಲ್ಲಿ ತೊಡಗಬೇಕು ಅಂತಕ್ಕಂತಹ ಒಂದು ಕರೆಯನ್ನು ಕವಿ ಕೊಡ್ತಾರೆ. ಸಮಯಕ್ಕೆ ಖೋನೆ ಸೆ ಕ್ಯಾ ಹೋತಾ ಹೈ? ಸಮಯವನ್ನು ನಾವು ಹೀಗೆ ವೇಸ್ಟ್ ಮಾಡಿದರೆ, ಈಗ ಟೈಮ್ ಪಾಸ್ ಮಾಡಿದರೆ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಸಮಯಕ್ಕೆ ಖೋನೆ ಸೆ ಪಶ್ಚಾತ್ತಾಪ ಯಾ ಪಶ್ಚಾತ್ತಾಪ ಹೋತಾ ಹೈ. ಸಮಯವನ್ನು ನಾವು ಕಳ್ಕೊಂಡ್ರೆ ಈ ಪಶ್ಚಾತ್ತಾಪ ಅಷ್ಟೇ ನಮಗೆ ಉಳಿಯುತ್ತೆ. ಹಾಗಾಗಿ ನಾವು ಪಶ್ಚಾತ್ತಾಪ ಪಡೋದು ಬೇಡ. ಓದೋ ದಿನಗಳಲ್ಲಿ ಓದೋ ಕಡೆ ಹೆಚ್ಚಿನ ಗಮನವನ್ನು ಕೊಡೋಣಂತೆ. ನೆಕ್ಸ್ಟ್ ಒಂದು ಮೇನೇನು, ದೋ ತೀನ್ ವಾಕ್ಯ ಮೇ ಉತ್ತರ ಲಿಖಿಯೇ. 2-3 ವಾಕ್ಯದಲ್ಲಿ ನಾವೇನು ಮಾಡಬೇಕು, ಉತ್ತರಿಸಬೇಕು. ಮನುಷ್ಯ ಲಿಯೇ ಸುಖ ಕಿ ಪ್ರಾಪ್ತಿ ಕಬ್ ಸಂಭವ ಹೈ? ಮನುಷ್ಯನಿಗೆ ಸುಖ ಅಂತಕ್ಕಂಥದ್ದು ಯಾವಾಗ ಸಿಗುತ್ತೆ, ಯಾವಾಗ ಸಿಗಲ್ಲ ಅಂತಕ್ಕಂಥದ್ದು ಮೊದಲನೇ 1 ಮಾರ್ಕ್ಸಿನ ಪ್ರಶ್ನೆ ಆಗಿತ್ತು. ಇಲ್ಲಿ ಯಾವಾಗ ಸಿಗುತ್ತೆ ಅಂತಕ್ಕಂಥದ್ದು 2 ಮಾರ್ಕ್ಸಿನ ಒಂದು ಪ್ರಶ್ನೆ. ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ತಭಿ ಸಂಭವ ಹೈ ಜಬ್ ವಹ ಸಮಯ ಕೋ ನಷ್ಟ ನಹಿ ಕರ್ತಾ. ಸಮಯವನ್ನು ನಾವು ವೇಸ್ಟ್ ಮಾಡ್ದಲೇ ಅದರ ಸದುಪಯೋಗವನ್ನು ಪಡ್ಕೊಂಡ್ರೆ ನಮಗೆ ಸುಖ ಅಂತಕ್ಕಂಥದ್ದು ಸಿಕ್ಕೇ ಸಿಗುತ್ತೆ.
ಹಮೇ ಆಲಸ್ಯ ಕೋ ಛೋಡ್ ಸಮಯ ಪರ್ ಕಾಮ್ ಕರ್ನಾ ಚಾಹಿಯೆ. ನಾವು ಸಮಯಕ್ಕೆ ತಕ್ಕಂಗೆ ಈ ವರ್ಷ ನೀವು SLC ಓದ್ತಾ ಇದ್ದೀರಾ, ಬಟ್ ಮುಂದಿನ ವರ್ಷ ನೀವು ಚೆನ್ನಾಗಿ ಓದಿದರೆ PUCಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿಬೋದು. ಆದರೆ SLCಯ ಒಳ್ಳೆ ಮಾರ್ಕ್ಸ್ಗೋಸ್ಕರ ನಾವು ಈಗಲೇ ಓದಬೇಕು. ಈ ಒಂದು ರೀತಿಯಾದ ಒಂದು ಮನಸ್ಥಿತಿ ನಮ್ಮದಾಗಬೇಕು. ಸಮಯಕ್ಕೆ ಸದುಪಯೋಗ ಕೈಸೆ ಕರ್ನಾ ಚಾಹಿಯೆ, ಸಮಯವನ್ನು ಸದುಪಯೋಗಗೊಳಿಸ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದು ಪ್ರಶ್ನೆ. ಹಮೇ ಸಮಯ ಕಾ ಸದುಪಯೋಗ ಕರ್ನಾ ಚಾಹಿಯೆ, ಹಮೇ ಆಲಸ್ಯ ಕೋ ಛೋಡ್ ಸಮಯ ಪರ್ ಕಾಮ್ ಕರ್ನಾ ಚಾಹಿಯೆ, ಹಮ್ ಸಮಯ ಕೋ ನಷ್ಟ ನಹಿ ಕರ್ನಾ ಚಾಹಿಯೆ. ಅದೇ ಮೊದಲನೆಯ ಒಂದು ಪ್ರಶ್ನೆಗೆ ಉತ್ತರವಾಗಿ ಬರೆದ್ವಲ್ಲ, ಹಾಗೆ ನಾವು ಸಮಯವನ್ನು ಸದುಪಯೋಗ ಮಾಡ್ಕೋಬೇಕು. ನಾವು ಈ ಸೋಮಾರಿತನವನ್ನು ಬಿಟ್ಟು ಅಂದರೆ ಟೈಮ್ ಇದ್ದಾಗಲೇ ನಾವು ಆ ಕೆಲಸವನ್ನು ಮಾಡಿ ಮುಗಿಸ್ಬೇಕು. ಈ ಒಂದು ಸಮಯವನ್ನು ನಾವು ನಷ್ಟಗೊಳಿಸೋದ್ರಿಂದ, ನಾವು ಅದನ್ನು ಕಳ್ಕೊಳ್ಳೋದ್ರಿಂದ ನಮಗೆ ಪಶ್ಚಾತ್ತಾಪ ಆಗುತ್ತೆ ಅಂತಕ್ಕಂಥದ್ದನ್ನು ಬರೆದ್ವಿ. ಈಗ ಮೂರನೇ ಪ್ರಶ್ನೆ, ಕವಿತಾ ಕಿ ಅಂತಿಮ ಚಾರ್ ಪಂಕ್ತಿಯೊ ಮೇ ಕವಿ ಕ್ಯಾ ಕಹನಾ ಚಾಹತೆ ಹೈ. ಅಂದರೆ ಕವಿಗಳು ಕವಿತೆಯ ಅಂತಿಮ 4 ಒಂದು ಸಾಲುಗಳಲ್ಲಿ ಅವರು ಏನು ಹೇಳೋದಕ್ಕೆ ಹೊರಟಿದ್ದಾರೆ, ಏನು ಸಂದೇಶವನ್ನು ಕೊಡ್ತಿದ್ದಾರೆ ಅನ್ನೋದು ಪ್ರಶ್ನೆ. ಸಮಯ ಕಿ ಪೆಹಚಾನ್ ಕವಿತಾ ಕಿ ಅಂತಿಮ ಚಾರ್ ಪಂಕ್ತಿಯೊ ಮೇ ಕವಿ ಸಿಯಾರಾಮ್ ಶರಣಗುಪ್ತ ಜಿ ಕಹ ರಹೆ ಹೈ ಕಿ, ಈಗ ನಾವು ಬರೀಬೇಕು. ಇದು ಯಾವುದು ಪೊಯಮ್ನ ಹೆಸರೇನು? ಸಮಯ ಕಿ ಪೆಹಚಾನ್. ಕವಿಯ ಹೆಸರು ಸಿಯಾರಾಮ್ ಶರಣಗುಪ್ತಜಿ. ಇವರು ಏನು ಹೇಳ್ತಿದ್ದಾರೆ ಅಂದರೆ, ಜೋ ಕಾಮ್ ಕರ್ನಾ ಹೈ ಉಸಿ ಮೇ ಚಿತ್ ಲಗಾವೋ, ನಾವು ಏನು ಕೆಲಸ ಮಾಡಬೇಕೋ ಅದ್ರ ಮೇಲೆ ಸಂಪೂರ್ಣವಾಗಿ ನಾವು ಗಮನ ಹರಿಸ್ಬೇಕು. ಈಗ ನಾವು ಹಿಂದಿ ಓದ್ತಾ ಇದ್ದೀವಿ, ಹಿಂದಿ ಕಡೆ ಗಮನ ಇರಬೇಕು. ನಾವು ಲೆಕ್ಕ ಮಾಡ್ತಾ ಇರ್ತೀವಿ, ಲೆಕ್ಕದ ಕಡೆ ಗಮನ ಇರಬೇಕು. ಸೈನ್ಸ್ ಪೇಪರ್ಗೆ ನಾವು ಪ್ರಿಪೇರ್ ಆಗ್ತಾಯಿದ್ದೀವಿ, ಅದ್ರ ಕಡೆಯೇ ಸಂಪೂರ್ಣ ಗಮನವನ್ನು ನಾವು ಕೊಡಬೇಕು. ನಾವು ಯಾವುದು ಈಗ ಊಟ ಮಾಡ್ತಿದ್ದೀವಿ ಅಂದರೆ ಊಟ ಮಾಡೋದು ಬಿಟ್ಟು ಓದೋದ್ರ ಕಡೆ ಯೋಚನೆ ಮಾಡೋದು, ಅಥವಾ ಓದಬೇಕಾದ್ರೆ ಬೇರೆ ವಿಷಯದ ಬಗ್ಗೆ ಯೋಚನೆ ಮಾಡೋದು ಅದಲ್ಲ. ಅಪ್ನೆ ಆತ್ಮ ಪರ್ ವಿಶ್ವಾಸ ಕರ್ಕೆ ಸಂದೇಹ ಕೋ ಮನ್ಸೆ ನಿಕಾಲ್ನೆ ಕಿ ಬಾತ್ ಕಹತೆ ಹೈ. ಕವಿ ಮುಂದುವರೆದು ಏನು ಹೇಳ್ತಾರೆ ಅಂದರೆ, ನಿಮ್ಮ ಬಗ್ಗೆ ಸ್ವಯಂ ನಿಮ್ಮ ಖುದ್ ಪರ್ ಅಂತಾರಲ್ಲ, ಆತ್ಮ ಪರ್ ಅಂತಾರಲ್ಲ, ಇದನ್ನೇ ಅವರು ಹೇಳ್ತಿದ್ದಾರೆ. ನೀವು ಯಾರು ನಿಮ್ಮ ಬಗ್ಗೆ ನೀವು ವಿಶ್ವಾಸವಿರಿಸಿ. ಈ ಏನನ್ನ ಮನಸ್ಸಿನ ಯಾವುದಾದ್ರೂ ಮೂಲೆಯಲ್ಲಿ ಏನನ್ನ ಡೌಟ್ ಇದ್ದರೆ, ಅನುಮಾನ ಇದ್ದರೆ ಅದನ್ನು ನೀವೇನು ಮಾಡಬೇಕು, ತೆಗೆದು ಹೊಸಿಬೇಕು. ಮನುಷ್ಯ ಕೆ ಲಿಯೇ ಸುಖ ಕಿ ಪ್ರಾಪ್ತಿ ತಭಿ ಸಂಭವ ಹೈ ಜಬ್ ವಹ ಸಮಯ ಕೋ ನಷ್ಟ ನಹಿ ಕರ್ತಾ. ಮನುಷ್ಯನಿಗೆ ಯಾವಾಗ ಒಂದು ಸುಖ ಸಿಗುತ್ತೆ ಅಂದರೆ, ನಾವು ಈ ಹಿಂದೆ ಕೂಡ ಮಾತಾಡಿದ್ದೀವಿ, ಯಾವಾಗ ಅವನು ಸಮಯವನ್ನು ವೇಸ್ಟ್ ಮಾಡಲ್ವೋ ಆಗ ಅವನಿಗೆ ಈ ಸುಖ ಅಂತಕ್ಕಂಥದ್ದು ತಾನೇ ತಾನಾಗಿ ಲಭ್ಯವಾಗುತ್ತೆ. ಸುಖ ಅಂದರೆ ಮತ್ತೇನಿಲ್ಲ, ಆರಾಮಾಗಿರ್ತಕ್ಕಂಥದ್ದು, ಜೀವನದಲ್ಲಿ ನಿಶ್ಚಿಂತೆಯಾಗಿರ್ತಕ್ಕಂಥದ್ದು. ಹಮೇ ಆಲಸ್ಯಕೋ ಛೋಡ್ ಸಮಯ ಪರ್ ಕಾಮ್ ಕರ್ನಾ ಚಾಹಿಯೆ. ಹಾಗಾಗಿ ನಾವೇನು ಮಾಡಬೇಕು, ಸೋಮಾರಿತನವನ್ನು ಬಿಟ್ಟು ನಾವು ಟೈಮ್ ಮೇಲೆ ಕೆಲಸ ಮಾಡಬೇಕು. ಈ ಒಂದು ಆನ್ಸರ್ನ ನೀವು ನೋಡ್ಕೊಂಡ್ರೆ ಈ ಯಾವುದೇ ಒಂದು ಪ್ರಶ್ನೆ ಕೇಳಿದ್ರು ಕೂಡ ಇಷ್ಟು ನಾವು ಬರೆದ್ರೂ ಕೂಡ ಏನಾಗುತ್ತೆ, ಅದಕ್ಕೆ ಆನ್ಸರ್ ಆಗುತ್ತೆ. ಈಗ ಕವಿಯ ಹೆಸರು ಇಲ್ಲಿ ಬಂದಿದೆ, ಕವಿತೆಯ ಹೆಸರು ಬಂದಿದೆ, ಕವಿಯ ಹೆಸರು ಕೂಡ ಬಂದಿದೆ. ಹಾಗಾಗಿ ನಾವೇನು ಮಾಡಬಹುದು, ಇಲ್ಲಿ ಈ ಒಂದು ಕೊನೆಯ 4 ಸಾಲುಗಳಲ್ಲಿ ಕೊಟ್ಟಿರ್ತಕ್ಕಂತಹ ಈ ಒಂದು ಮಾತನ್ನು ನಾವು ನೆನಪಲ್ಲಿಟ್ಕೊಂಡು ಇದನ್ನು ನಾವು ಚೆನ್ನಾಗಿ ಓದ್ಕೊಂಡ್ರೆ ಈ ಕವಿತೆಗೆ ಬರ್ತಕ್ಕಂಥ 2 ಮಾರ್ಕ್ಸಿನ ಪ್ರಶ್ನೆಗೆ ನಾವು ಈಸಿಯಾಗಿ ಉತ್ತರಿಸಬಹುದು. ಇವನ್ನ ನಾವೇನು ಮಾಡಬೇಕು, ಯಾವ್ಯಾವ ಪ್ಲೇಸಲ್ಲಿ ಯಾವುದನ್ನು ತುಂಬಬೇಕು ಅಲ್ಲಿ ಅದನ್ನು ತುಂಬಬೇಕು.
ಈಗ ಜೋ ಕರ್ನಾ ಹೇ ಡ್ಯಾಶ್ ಕಲ್ ಹೋ ಕ್ಯಾ ಜಾನೆ ಅಂದರೆ ಇಲ್ಲಿ ಕರೋ ಅಭಿ ಅಂತಕ್ಕಂಥದ್ದು. ಈಗ ಇದೇನಿದೆಯೋ ಈ ಒಂದು ಇದನ್ನು ನಾವೇನು ಮಾಡಬೇಕು, ಬರಿಬೇಕು. ಕರೋ ಅಭಿ ಅಂತಕ್ಕಂಥದ್ದು ಏನಿದೆಯೋ ಇದನ್ನು ನಾವಿಲ್ಲಿ ಬರಿಬೇಕು. ಜೋಕರ್ನ ಏನು ಕೆಲಸ ಮಾಡಬೇಕು, ಈಗಲೇ ಮಾಡು, ನಾಳೆ ಅಂತಕ್ಕಂಥದ್ದು ಹಾಳು, ನಾಳೆ ಏನಾಗುತ್ತೋ ಯಾರಿಗೆ ಗೊತ್ತು ಅಂತಕ್ಕಂಥದ್ದು. ನೆಕ್ಸ್ಟ್ ಚಾಹೋ ತುಮ್ ಕ್ಯೋ ನಹಿ ಡ್ಯಾಶ್ ಭಿ ಹೋಕೆ, ಇದು ನಾಲ್ಕನೇ ಒಂದು ಇದು ಚಕ್ರವರ್ತಿ ಭಿ ಹೋಕೆ. ಇಲ್ಲಿ ನಾವೇನು ಬರೀಬೇಕು, ಚಕ್ರವರ್ತಿ ಅಂತಕ್ಕಂಥದ್ದನ್ನು ಇಲ್ಲಿ ಮೇಲೆ ಕೊಟ್ಟಿದ್ದಾರಲ್ಲ ಅದನ್ನು ನೀಟಾಗಿ ಬರೀಬೇಕು. ಹಾಗೆ ನೆಕ್ಸ್ಟ್ ಏನು ಕೇಳಿದ್ದಾರೆ, ಯಹಿ ಸಮಯ ಹಿ ಅಹೋ ತುಮ್ಹಾರಾ ಜೀವನ್ ಹೇ. ಇಲ್ಲಿ ಶುಭ ಅಂತಕ್ಕಂಥದ್ದು ಏನಿದೆಯೋ ಈ ಒಂದು ಇದು ಅದನ್ನು ನಾವಿಲ್ಲಿ ಬರಿಬೇಕು. ಶುಭ, ಶುಭ ಅಂತಕ್ಕಂಥದ್ದು ಶುಭ ಜೀವನ ಅಂದರೆ ಈ ಸಮಯನೇ ನಮ್ಮ ಶುಭ ಜೀವನ. ನಮ್ಮ ಇಡೀ ಜೀವನ ನಾವು ಯಾವುದರಿಂದ ಅಳಿತೀವಿ, ಸಮಯದ ಮೂಲಕನೇ ಅಳಿತೀವಿ, ಅದನ್ನು ನಾವಿಲ್ಲಿ ಬರೀಬೇಕು. ಇನ್ನು ಉಳಿದಿದ್ದು ಒಂದೇ ಒಂದು ಯಾವುದು, ಸರ್ವಥ ಅಂತಕ್ಕಂಥದ್ದು. ಖೋಕರ್ ಪೀಚೆ ಇಸೆ ಸರ್ವಥ ಪಶ್ಚಾತ್ತಾಪ, ಅಂದರೆ ಈ ಇಂಥ ಸಮಯವನ್ನು ನಾವು ಕಳ್ಕೊಂಡಿದ್ದೆ ಆದರೆ ನಾವೇನು ಮಾಡ್ತೀವಿ, ಯಾವಾಗಲೂ ಸರ್ವಥ ಅಂದರೆ ಏನು, ಯಾವಾಗಲೂ ನಾವೇನು ಮಾಡ್ತೀವಿ, ಭಾಳ ಪಶ್ಚಾತ್ತಾಪಕ್ಕೆ ಒಳಗಾಗ್ತೀವಿ. ಈಗ ಅನುರೂಪತೆಯ ಪ್ರಶ್ನೆಗಳು. ಈ ಮೊದಲ ಎರಡು ವರ್ಡ್ಗಳು ಒಂದಕ್ಕೊಂದು ಏನು ಸಂಬಂಧವನ್ನು ಇಟ್ಕೊಂಡಿದ್ದಾವೋ ಅದೇ ಒಂದು ಸಂಬಂಧವನ್ನು ನಾವೇನು ಮಾಡಬೇಕು, ಇಲ್ಲಿ ಕಲ್ಪಿಸಿ ಬರಿಬೇಕು ಈ ವರ್ಡಿಗೆ. ಈಗ ಆಲಸ್ ಪರಿಶ್ರಮ್ ಅಂದರೆ ಆಲಸ್ಗೆ ಆಪೋಸಿಟ್ ವರ್ಡ್ ಇದೆ ಇದು, ಹಾಗಾಗಿ ಪರಿಶ್ರಮ ಅಂತ ಬರೆದ್ವಿ. ಇಲ್ಲಿ ನಷ್ಟ್ಗೆ ಆಪೋಸಿಟ್ ವರ್ಡೇ ನಾವು ಬರೀಬೇಕು. ಏನಂತ ಬರೀಬೇಕು, ನಷ್ಟ ಲಾಭ ಅಂತ ಬರೀಬಹುದು. ಜಾನೋ ಮಾನೋ ಅಂದರೆ ಇಲ್ಲಿ ರೈಮಿಂಗ್ ವರ್ಡ್ಸ್ ಥರ ಇರ್ತಕ್ಕಂಥದ್ದನ್ನು ತುಕಾಂತ ವಾಲೆ ಶಬ್ದ ಲಿಖೆ ಹೇ, ಲಗಾದೋ ಭಗಾದೋ. ಹಾಗೆಯೇ ಧನ್ ನಿರ್ಧನ್, ಇದು ಕೂಡ ಆಪೋಸಿಟ್ ವರ್ಡ್ಸ್ ಇರ್ತಕ್ಕಂಥದ್ದನ್ನು ಇಲ್ಲಿ ನಾವು ನೋಡಬಹುದು. ಏನು ಬರೀಬೇಕು, ದಿಯಾ ಅಂತ ಇದೆ, ಇದಕ್ಕೆ ಲಿಯಾ. ದಿಯಾ ಅಂದರೆ ಕೊಡೋದು, ಲಿಯಾ ಅಂದರೆ ತಗೊಳ್ಳೋದು. ಇದು ಕೂಡ ಮತ್ತೊಮ್ಮೆ ಏನು ಆಪೋಸಿಟ್ ವರ್ಡ್ಸೇ. ಏನಂತ ಕೊಟ್ಟಿದ್ದಾರೆ ಇಲ್ಲಿ, ಜೀವನ್ ಮರಣ, ಜೀವನ ಮರಣ, ಖೋನ. ಇಲ್ಲಿ ಏನು ಬರಿಬೋದು ನಾವು, ಪಾನ. ಖೋನ ಅಂದರೆ ಕಳ್ಕೊಳ್ಳೋದು, ಪಾನ ಅಂದರೆ ಪಡೆಯುವಂಥದ್ದು. ಇದು ನಿಮ್ಮ ಈ ಒಂದು ಪದ್ಯದ ಈ ಪ್ರಶ್ನೆ ಉತ್ತರಗಳು ಮತ್ತು ಅನುರೂಪತೆಯ ಪ್ರಶ್ನೆಗಳು ಇವೆಲ್ಲವೂ ಕೂಡ ಆಗಿದ್ವು. ಮುಖ್ಯವಾಗಿ ಈ ಪ್ರಶ್ನೆಗೆ ಉತ್ತರವನ್ನು ನೀವು ನೋಡ್ಕೊಂಡ್ರೆ ನಾಳೆ ಯಾವ ಪ್ರಶ್ನೆ ಕೇಳಿದರೂ ಕೂಡ ಇದರಲ್ಲಿ ಉತ್ತರ ಸಿಗುತ್ತೆ ಅಂತಕ್ಕಂಥದ್ದು ನನ್ನ ಭಾವನೆ. ನಿಜವಾಗ್ಲೂ ಸಿಗುತ್ತೆ ಕೂಡ. ಹಾಗಾಗಿ ತಪ್ಪದೆ ಈ ಒಂದು ಪ್ರಶ್ನೆಯನ್ನು ನೀವು ಇಂಪಾರ್ಟೆಂಟ್ ಪ್ರಶ್ನೆ ಅಂತಾಗಿ ನೀವು ನೋಡ್ಕೊಳ್ರಿ. ಅಷ್ಟೇ ಅಲ್ಲ, ತುಂಬ ಈಸಿಯಾಗಿರ್ತಕ್ಕಂಥ ಇನ್ನಿತರ ಈ ಪ್ರಶ್ನೆ ಉತ್ತರಗಳನ್ನು ಕೂಡ ನೀವು ತಿಳ್ಕೊಳ್ರಿ. ಮತ್ತೆ ಇನ್ನೊಂದು ಪಾಠದ ವಿವರಣೆಯೊಂದಿಗೋ ಅಥವಾ ಪ್ರಶ್ನೆ ಉತ್ತರಗಳ ವಿವರಣೆಯೊಂದಿಗೋ ಅಥವಾ ಮಾಡೆಲ್ ಪೇಪರ್ನ ಒಂದು ವಿವರಣೆಯೊಂದಿಗೋ ಸಿಗೋಣಂತೆ. ಧನ್ಯವಾದಗಳು.